ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಡನ್ನಾಗಿ ಲಾಗ್ನ ಸ್ಟಾರ್ಟ್ ಮಾಡಬೇಕಾಯಿತು. ಸೊ ರೀಸನ್ ಇಷ್ಟೇ. ಸೊ ನಾಳೆ ಅಮ್ಮನವರ ಒಂದು ದರ್ಶನ ಮಾಡೋದಿದೆ. ಮನೆ ದೇವರಾಗಿರೋದ್ರಿಂದ ಎಲ್ಲಮ್ಮ ದೇವ್ರನ್ನ ದರ್ಶನ ಮಾಡಬೇಕಿತ್ತು. ಸ್ವಲ್ಪ ಹಾಗೆ ಅಮ್ಮಂದು ಹರಕೆ ಕೂಡ ಇದೆ. ಸೊ ಹಾಗಾಗಿ ಸಡನ್ನಾಗಿ ಹೋಗುವಂಥ ಡಿಸಿಷನ್ ಆಯಿತು. ಇನ್ನೇನಿಲ್ಲ, ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಾಗಿದೆ. ಆಲ್ಮೋಸ್ಟ್ ಪ್ಯಾಕ್ ಕೂಡ ಆಗಿದೆ ಎಲ್ಲ. ಇನ್ನೇನು ಅಮ್ಮನವರ ಒಂದು ಉಡಕ್ಕಿ ಸಾಮಾನು, ಹಾಗೆ ಅವರ ಒಂದು ಏನೇನು ಬೇಕೋ ಎಲ್ಲ ದೇವ್ರಿಗೆ ಒಯ್ಯುವಂಥ ಎಲ್ಲದನ್ನು ಇವಾಗ ಪ್ಯಾಕ್ ಮಾಡಬೇಕು. ಸೊ ಅಮ್ಮ ಕೂಡ ಊರಿಂದ ಬರ್ತಾ ಇದ್ದಾರೆ, ಸ್ವಲ್ಪ ಬರೋದು ಲೇಟ್ ಆಯಿತು. ಸೊ ಅಷ್ಟರಲ್ಲಿ ನಾನು ಕೂಡ ಲಾಗ್ ಮಾಡಿದೆ, ತುಂಬ ದಿನ ಆಯಿತು. ಮನೂರಲ್ಲಿ ಇದ್ದಾಗ ಮಾಡಿದ್ದೆ ಆ್ಯಕ್ಚುಲಿ. ಸೊ ಆಲ್ಮೋಸ್ಟ್ ತುಂಬ ದಿನ ಆಗೋಯ್ತು, 10 ಡೇಸ್ ಆಗೋಯ್ತು ಅನಿಸುತ್ತೆ ಬಹುಶಃ ನಾನು ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಹಾಗಾಗಿ ಯಾಕೆ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಬಾರ್ದು ಅಂತ. 9:30 ಆಗಿದೆ ಟೈಮ್ ಕೂಡ ಇವಾಗ. ಸೊ ಹಾಗಾಗಿ ನಾನು ಇವಾಗ ಜಸ್ಟ್ ಲಾಗ್ ಸ್ಟಾರ್ಟ್ ಮಾಡಬೇಕಾಯ್ತು. ಸೊ ಕುಕ್ಕಿಂಗ್ ಎಲ್ಲ ಇತ್ತು, ಅಡುಗೆದು ಎಲ್ಲ ಮುಗಿಸ್ಕೊಂಡೆ. ಸೊ ಇನ್ನೇನು ನೈಟು ಊಟ ಗೀಟ ಮಾಡಿಕೊಂಡು ಹೊರಡೋದು ಅಂತ ಪ್ಲ್ಯಾನ್ ಆಗಿದೆ. ಆಲ್ಮೋಸ್ಟು ಈಗ 9:30 ಅಲ್ವಾ, ಇನ್ನೊಂದು 12:30 ಹಿಂಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಆಲ್ಮೋಸ್ಟ್ ಆಗೋದೇ ಅಲ್ಲ ಆಗುತ್ತೆ, ಊಟ ಗೀಟ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಂಡು ಹೊರಡೋದು ಸ್ವಲ್ಪ ಲೇಟ್ ಆಗುತ್ತೆ. ನಾನು ವಿಡಿಯೋ ಮಾಡ್ತಿದ್ದೀನಿ ಇವಾಗ. ಫೋಟೋ ತೆಗಿಯುವಾಗ ಪೋಸ್ ಕೊಡಲ್ಲ, ಅದಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ಇವಾಗ ಸ್ಮೈಲ್ ಕೊಟ್ಟರೆ ತೆಗಿಯೋಕ್ಕಾಗಲ್ಲ. ಅಮ್ಮನೂ ಕೂಡ ಇವಾಗ ಎಲ್ಲ ದೇವರಿಗೆ ಉಡಕ್ಕಿ ಸಾಮಾನ ಎಲ್ಲ ಅಣಿ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿಟ್ಟಿದ್ದೆ. ಸೊ ಇವಾಗ ಪೂಜೆ ಮುಗಿಸ್ಬಿಟ್ಟು ನೀಟಾಗಿ ಎಲ್ಲ ಉಡಕ್ಕಿ ಸಾಮಾನು ಎತ್ಕೊಂಡು, ಟೈಮ್ ಆಗಲೇ 12:30 ಆಗಿತ್ತು ಇವಾಗ ಹೊರಟಾಗ. ಸೊ ಎಲ್ಲ ಹೊರಟಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಮಲ್ಕೊಂಬಿಟ್ಟಿದ್ದಾರೆ, ನಾನು ಮಾತ್ರ ಎಚ್ಚರ ಇದ್ದೀನಿ ಕಂಪ್ನಿ ಕೊಡಲಿಕ್ಕೆ ನಮ್ಮ ಪತಿ ದೇವರಿಗೆ. ಪಾಪ ಅವರೊಬ್ಬರೇ ಡ್ರೈವಿಂಗ್ ಮಾಡಲಿಕ್ಕೆ ಬೇಜಾರಾಗುತ್ತಲ್ವ, ಹಾಗಾಗಿ. ಸೊ ಫೈನಲಿ ನಾವು ರೀಚ್ ಆದ್ವಿ ಜೋಗುಳ ಬಾವಿಗೆ.
ಬಂಗಡು.
ಸೊ ಜೋಗುಳ ಬಾವಿಗೆ ಬರೋದ್ರಲ್ಲಿ 4:30 ಆಗೋಯ್ತು. ಸೊ ಬಂದು ನೋಡ್ತೀವಿ, ಫುಲ್ ಎಲ್ಲ ಖಾಲಿ ಆಗಿಬಿಟ್ಟಿದೆ ಜೋಗುಳ ಬಾವಿಲಿ. ನೀರೇ ಇರಲಿಲ್ಲ, ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿತ್ತು. ಸೊ ಅದರಲ್ಲೇ ಇವಾಗ ನಡ್ಕೊಂಡು ಹೋಗಿ ಜೋಗುಳ ಬಾವಿಯ ಸ್ವಲ್ಪ ಎಲ್ಲರೂ ಅದರಲ್ಲೇ ಕೈಕ ಮುಖ ತೊಳ್ಕೊಂಡು ಎಲ್ಲ ನೀಟಾಗಿ ರೆಡಿ ಆದ್ವಿ ಯಾಕಂದರೆ ಅದು ನಮ್ಮದು ಪಾಪ ಏನೇ ಇದ್ರೂ ಪರಿಹಾರ ಆಗುತ್ತೆ, ಅದೊಂದು ನಂಬಿಕೆ ಇದೆ.
ಒರೆಸ್ಕೊಂಡು.
ಹಾಗಾಗಿ ಅಲ್ಲಿ ಕೈಕ ಮುಖ ತೊಳ್ಕೊಳ್ಳೋದು ಒಂದು ಪದ್ಧತಿ ಇದೆ. ಸೊ ಬೇಕಾದಷ್ಟು ಜನ ಅಲ್ಲಿ ಹರಕೆಗಳನ್ನು ಕಟ್ಕೊಂಡಿರ್ತಾರೆ. ಸೊ ಅವರಿಗೆ ಈಡೇರಿದ ನಂತರ ಅಲ್ಲಿ ಕಾಯಿ ಕಟ್ಟುವಂಥ ಒಂದು ಪದ್ಧತಿ ಕೂಡ ಇದೆ. ಸೊ ಫೈನಲಿ ನಾವು 5 ಓ ಕ್ಲಾಕಿಗೆ ಯಲ್ಲಮ್ಮಗುಡ್ಡದಲ್ಲಿ ಬಂದು ರೀಚ್ ಆದ್ವಿ. ಸೊ ಫೈನಲಿ ರೀಚ್ ಆದ ನೆಕ್ಸ್ಟು ನಾವು ಫ್ರೆಶ್ ಅಪ್ ಆದ್ವಿ. ಅಲ್ಲೇ ಎಣ್ಣೆ ಹೊಂಡದ ನೀರಲ್ಲೇ ನಾವು ತಣ್ಣೀರು ಸ್ನಾನ ಮುಗಿಸ್ಕೊಂಡು ಎಲ್ಲ ರೆಡಿಯಾಗಿ ದರ್ಶನಕ್ಕೆ ಅಂತ ವೇಟ್ ಮಾಡ್ತಾಯಿದ್ದೀವಿ. ನಮ್ಮ ಡ್ರೈವಿಂಗ್ ಮಾಡಿರೋದ್ರಿಂದ ಯಜಮಾನ್ರಿಗೆ ಸಿಕ್ಕಾಪಟ್ಟೆ ನಿದ್ದೆ, ನಮಗೂ ನಿದ್ದೆ ಬೇರೆ ಸರಿಯಾಗಿರಲಿಲ್ಲ. ಸೊ ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ, ಆಲ್ಮೋಸ್ಟ್ 2 ಅವರ್ ಕೂತಿದ್ದೀವಿ. ಕೂತಿಲ್ಲೇ ಫೈನಲಿ ಹೇಗೋ ದರ್ಶನ ಆಯಿತು. ಒಳಗೆ ಅಲೋ ಇರಲಿಲ್ಲಾಗಿತ್ತು ಫೋನು, ಹಾಗಾಗಿ ಆಚೆ ಕಡೆದಷ್ಟೇ ನಾನು ವಿಡಿಯೋ ಮಾಡೋಕ್ಕಾಯಿತು. ಒಳಗೆ ಫೋನ್ ಅಲೋ ಇರೋದಿಲ್ಲ, ಹಾಗಾಗಿ ನಾನು ಮಾಡಲಿಕ್ಕಾಗಲಿಲ್ಲ. ಸೊ ಇದು ಪರಶುರಾಮನ ಒಂದು ಸನ್ನಿಧಿಯಲ್ಲಿ.
ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಶಿವ ಪ್ಯಾರಡೈಸ್ಗೆ ಬಂದುಬಿಟ್ಟು ಮಧ್ಯಾಹ್ನದ ಊಟವನ್ನು ಸವಿತಾ ಇದ್ದೀವಿ. ಇವಾಗ ಹೊಟ್ಟೆ ಫುಲ್ ಹಸ್ತಿತ್ತು, ಒಳ್ಳೆ ಊಟ ಮಾಡಿಕೊಂಡು ಇವಾಗ ರಿಟರ್ನ್ ಬ್ಯಾಕ್ ಟು DVG ಅನ್ನೋ ಥರ ಇವಾಗ ಮತ್ತೆ ನಾವು DVG ಕಡೆ ಹೊರಟಿದ್ದೀವಿ. ಮಧ್ಯದಲ್ಲಿ ನನ್ನ ಮಗಳು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ಲು ಜರ್ನೀಲಿ.
ಇದೇನಪ್ಪ ಫೋನ್ ಬಂತು, ಹೋತ್ ಆಡ ಹೋತ್.